Canara Bank ಸಂಸ್ಥೆಯಿಂದ ಉಚಿತವಾಗಿ ನಿರುದ್ಯೋಗಿ ಯುವಕ ಯುವತಿಯರಿಗೆ ಕಂಪ್ಯೂಟರ್ ಶಿಕ್ಷಣವನ್ನ ಕೊಡ್ತಿದ್ದಾರೆ. ಕಂಪ್ಯೂಟರ್ ಕೋರ್ಸ್ಗಳು ಯಾವುದು ಅಂದ್ರೆ computer office administration, desktop publishing, hardware and networking. ಇದಕ್ಕೆ ಕನಿಷ್ಠ ವಯೋಮಿತಿ 18 ವರ್ಷದಿಂದ 30 ವರ್ಷ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ 35 ವರ್ಷದ ಒಳಗೆ. ಕನಿಷ್ಠ ವಿದ್ಯಾರ್ಹತೆ SSLC pass ಆಗಿರ್ಬೇಕು. PUC, diploma, ITI, degree ಅವರಿಗೂ ಆದ್ಯತೆನ ಕೊಡ್ತಿದ್ದಾರೆ. ಇದು ಉಚಿತ ಟ್ರೈನಿಂಗ್ ಆಗಿರೋದ್ರಿಂದ ಇನ್ಕಮ್ ಬಂದು 1,60,000 ಒಳಗಡೆ ಇರುವಂತಹ ಅಭ್ಯರ್ಥಿಗಳಾಗಿರ್ಬೇಕು ಅಥವಾ BPL card ಅನ್ನ ಹೊಂದಿರಬೇಕು. ಇಲ್ಲಿ ಉಚಿತವಾಗಿ Free Training ಅನ್ನ ಕೊಟ್ಟು ಕೂಡ ಅವರೇ ಕೆಲ್ಸಕ್ಕೆ ಕೂಡ ತಗೋತಾರೆ. Canara Bank ಸಂಸ್ಥೆ ವತಿಯಿಂದ ಅವ್ರ ರಿಲೇಟೆಡ್ ಅವ್ರಿಗೆ ಗೊತ್ತಿರೋ ಅವರ ಕೆಲವು ಸಂಸ್ಥೆಗಳಲ್ಲಿ ತಾವೇ ಯಾವುದಕ್ಕೆ ಸಂಬಂಧಪಟ್ಟು ಕಲ್ತಿದ್ದಾರೆ ಅದರ ಬೇಸಿಕ್ ಮೇಲೆ ಅವರನ್ನ ಜಾಬ್ಗೆ ತಗೋತಾರೆ. ಒಂದು ವರ್ಷದಲ್ಲಿ 4 ಬ್ಯಾಚ್ ತರ 3 ತಿಂಗಳಿಗೊಂದ್ಸಾರಿ Free Training ಅನ್ನ ಕೊಡ್ತಿದ್ದಾರೆ. ವಿಳಾಸ ಯಾವ್ದಪ್ಪ ಅಂದ್ರೆ Canara Bank, Chitrapura Bhavan, 5th Cross, Malleshwaram, Bangalore. ಸಂಪರ್ಕಿಸಬೇಕಾದ phone number 9448538107. Thank you for watching.